ರಾಜ್ಯ ಸರ್ಕಾರದ ಬೆಲೆ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಶನಿವಾರ JDS ಪ್ರತಿಭಟನಾ ಕರೆ ಕೊಟ್ಟಿದೆ. ಆ ಒಂದು ಪ್ರತಿಭಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲು JDSನ CLP ನಾಯಕರಾದಂಥ ಸುರೇಶ್ ಬಾಬು ಸರ್ ಇದ್ದಾರೆ. ಸರ್, ಯಾವ ರೀತಿ ಇರುತ್ತೆ ಹೋರಾಟ?
ಏನಾಗಿದೆ, ಈ ಸರ್ಕಾರ ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ಒಂದು ಇಲಾಖೆಗಳಲ್ಲೂ ಬೆಲೆ ಏರಿಕೆ ಮಾಡ್ತಾ ಇರ್ತಕ್ಕಂಥದ್ದು ಗ್ರಾಹಕರ ಮೇಲೆ ಹೊರೆ ಆಗ್ತಾ ಇದೆ. ಅದನ್ನು ಇವತ್ತು ನಾವೆಲ್ಲರೂ ಕೂಡ BJPಯವರು ಒಂಥರ ಮಾಡ್ತಾ ಇದ್ದಾರೆ, ನಾವು ಕೂಡ ಒಂದು ಪ್ರೊಟೆಸ್ಟನ್ನು ಮಾಡ್ತಕ್ಕಂಥದ್ದು. ಇವತ್ತು ಸುಮಾರು 10,000ಕ್ಕಿಂತ ಹೆಚ್ಚು ಜನ ನಮ್ಮ ಕಾರ್ಯಕರ್ತರು, ಜೊತೆಗೆ ವಿವಿಧ ಸಂಘಟನೆಗಳು, ಜೊತೆಯಲ್ಲಿ ಸಾರ್ವಜನಿಕರು ನೋವನ್ನು ಅನುಭವಿಸ್ತಾ ಇರ್ತಕ್ಕಂಥ, ಈ ಹೊರೆಯ ನೋವನ್ನು ಅನುಭವಿಸ್ತಾ ಇರ್ತಕ್ಕಂಥ ಸಾರ್ವಜನಿಕರು ಎಲ್ಲರೂ ಒಟ್ಟಿಗೆ ಸೇರಿ ನಾವೀ ಒಂದು ಹೋರಾಟ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ತೀರ್ಮಾನ ನಮ್ಮ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಖಂಡಿತ ಇದು ಈ ಸರ್ಕಾರ ಒಂದು ಈ ಭಾಗ್ಯಗಳನ್ನ ಸುಧಾರಿಸ್ಲಿಕ್ಕೋಸ್ಕರ ಈ ರೀತಿ ಎಲ್ಲ ರೀತಿಯಲ್ಲೂ ಕೂಡ ಗ್ರಾಹಕರ ಮೇಲೆ ಹೊರೆಯನ್ನು ಏರ್ತಾ ಇರ್ತಕ್ಕಂಥದ್ದು, ಟ್ಯಾಕ್ಸನ್ನು ನೀಡ್ತಾ ಇರ್ತಕ್ಕಂಥದ್ದು, ವಿದ್ಯುತ್ ಬಿಲ್ ಇರ್ಬೋದು, BBMP tax ಇರ್ಬೋದು, ಮತ್ತು ಏನು ಮೆಟ್ರೋ ಇದು ಇರ್ಬೋದು, ಎಲ್ಲದನ್ನು ಕೂಡ ಏರಿಸ್ತಾ ಬರ್ತಾ ಇದ್ದಾರೆ. ತೆರಿಗೆ ಹಣವನ್ನಿರ್ಬೋದು, ಮತ್ತು ರಿಜಿಸ್ಟ್ರೇಷನ್ ಫೀಸ್ ಇರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಇವರು ಬೆಲೆಯನ್ನು ಏರಿಸ್ತಾ ಇರ್ತಕ್ಕಂಥದ್ದನ್ನ ಖಂಡಿಸಿ ಇವತ್ತು ನಾವು ಉಗ್ರವಾದಂಥ ಒಂದು ಹೋರಾಟವನ್ನು ರೂಪಿಸ್ತಾ ಇದ್ದೇವೆ.
ಸರ್, ಹೋರಾಟದಲ್ಲಿ ಕುಮಾರಸ್ವಾಮಿ ಅವರು ಭಾಗಿಯಾಗ್ತಾರಾ?
ಖಂಡಿತ ಇರ್ತಾರೆ, ಅವರು ಇರ್ತಾರೆ. ದೇವೇಗೌಡರಿಗೆ ಅವಕಾಶ ಆದರೆ ನಮ್ಮ ಅವರಿನ ರಾಷ್ಟ್ರೀಯ ನಾಯಕರು ಕೂಡ ಇದ್ರಲ್ಲಿ ಭಾಗವಹಿಸ್ಬೋದು.
ಸರ್, ಇವತ್ತು BJPಯಿಂದ ಒಂದಿಷ್ಟು ಅವರು ಪ್ರತ್ಯೇಕವಾಗಿ ಹೋರಾಟ ಮಾಡ್ತಿದ್ದಾರೆ, ನೀವು ಪ್ರತ್ಯೇಕ ಹೋರಾಟ ಮಾಡ್ತೀರಿ, ಸಮನ್ವಯತೆಯ ಕೊರತೆ ಕಾಡ್ತಿದೆ ಅಂತ ನೀವು ಕೂಡ ಹೇಳಿದ್ರಿ.
ಈಗ ಅದನ್ನು
ಹೇಗೆ ಒಂದು ಸರ್
ನನಗೇನೆಂದರೆ ಈ ಒಂದು ಹೊಂದಾಣಿಕೆ ಬಿಗಿಯಾಗಬೇಕು ಅನ್ನೋದು ಆ ದೃಷ್ಟಿನಲ್ಲಿ ನಾನು ಆ ಟೆಕ್ಸ್ಟಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಹೇಳ್ತೀನಿ, ನಾಳೆನೂ ಹೇಳ್ತೀನಿ. ಇದರಲ್ಲಿ ಸಮನ್ವಯತೆ ಎರಡೂ ಪಕ್ಷದಿಂದ ಆಗಬೇಕು ಶೀಘ್ರವಾಗಿ. ಆದರೆ ಇಂಥ ತೀರ್ಮಾನಗಳು ನೀವು ಕೇಳೋದಕ್ಕೆ ನಿಮಗೆ ಅನುಮಾನಾಸ್ಪದ ಯಾರಿಗೂ ಕೂಡ ಆಗಬಾರ್ದು. ಈ ಹೊಂದಾಣಿಕೆ ಶಾಶ್ವತವಾಗಿರ್ತದೆ. ದೇವೇಗೌಡರು ಒಂದು ತಗೊಂಡಿರ್ತಕ್ಕಂಥ ತೀರ್ಮಾನ ಆಗಿರೋದ್ರಿಂದ ಈ ಹೊಂದಾಣಿಕೆ ಯಾವತ್ತೂ ಕೂಡ ಬಿರುಕು ಬರೋಕ್ಕೆ ಸಾಧ್ಯ ಇಲ್ಲ. ಆದರೆ ತಗೊಳ್ತಕ್ಕಂಥ ತೀರ್ಮಾನ ಈ ಥರ ಎರಡು ವೇದಿಕೆಗಳಾಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾನು ಹೇಳಿದ್ದು, ಇವತ್ತು ಅದೇ ಹೇಳ್ತಾ ಇದ್ದೀನಿ. ಇದನ್ನು ಶೀಘ್ರವಾಗಿ ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲೂ ಕೂಡ ಈ ಸಮನ್ವಯತೆ ಒಂದು ಸಮಿತಿಗಳನ್ನ ಮಾಡಿ ಇದನ್ನು ಇನ್ನೂ ಕೂಡ ಭದ್ರವಾಗಿ ಈ ಹೊಂದಾಣಿಕೆನ ಒಂದು ಮುಂದೆ ಸಾಗಿಸ್ಕೊಂಡು ಹೋಗಲಿಕ್ಕೆ ಅನುವು ಮಾಡಿಕೊಡಿ ಅಂತ ಎರಡೂ ಪಕ್ಷದ ರಾಷ್ಟ್ರೀಯ ನಾಯಕರಲ್ಲಿ ನಾನು ಒತ್ತಾಯ ಮಾಡ್ತೇನೆ.
ಯಾಕಂದ್ರೆ ಸರ್, ಈ ಅನುಮಾನಕ್ಕೆ ಯಾಕಾಗ್ತಿದೆ ಅಂದರೆ ಹಳೆ ಮೈಸೂರು ಭಾಗದಲ್ಲಿ JDSನ ಪ್ರಾಬಲ್ಯ ಇರುವಂಥದ್ದು, ಅಂಥದ್ರಲ್ಲಿ ನಿಮ್ಮನ್ನು ಕೈ ಬಿಟ್ಟು ನಿಮ್ಮನ್ನು ಹೊರಗಿಟ್ಟು ಹೋರಾಟ ಮಾಡ್ತಿದ್ರಲ್ಲ.
ಇಲ್ಲ, ಈಗ ಇಲ್ಲ, ಅಲ್ಲೇನಾಗಿದೆ, ಕರೆಯನ್ನು ಕೊಟ್ಟಿದ್ದಾರೆ ಅವರು ಶೀಘ್ರವಾಗಿ ಹೋರಾಟ ಮಾಡೋ ದೃಷ್ಟಿಯಿಂದ. ಹಾಗಾಗಿ ಇವತ್ತು ನಾವೆರಡು ಪಕ್ಷದವರು ಕೂತು ಮಾತಾಡಿ ಇದನ್ನು ಎಲ್ಲ ರೀತಿ ಹೋರಾಟ ಮಾಡಿ ಈ ಸರ್ಕಾರದ ವೈಫಲ್ಯತೆಯನ್ನು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಸರ್, ರಾಜ್ಯಪಾಲರೇನಾದರೂ ಭೇಟಿ ಮಾಡ್ತೀರಾ?
ರಾಜ್ಯಪಾಲರದ್ದು ಇನ್ನೂ ಆ ಹಂತಕ್ಕೆ ಹೋಗಿಲ್ಲ, ಕೂತ್ಕೊಂಡು ಎರಡೂ ಪಕ್ಷದವರು ಒಟ್ಟಿಗೆ ಹೋಗುವಂಥ ಕೆಲಸ ಮಾಡ್ತೇವೆ ಅದನ್ನು. Thank you.
ಇದಿಷ್ಟು JDSನ CLP ನಾಯಕರಾದಂಥ ಸುರೇಶ್ ಬಾಬು ಅವರ ಮಾತು. ಕ್ಯಾಮರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.